ಹಳಿಯಾಳ, dandeli ಮತ್ತು ಜೋಯಿಡಾ ತಾಲೂಕಿನ ಮನೆಮಗ, ಸರಳ ಸಹೃದಯಿ ಮತ್ತು ಜನಸ್ನೇಹಿ ರಾಜಕಾರಣಿ, ಮಾಜಿ ಶಾಸಕರು ಹಾಗೂ bjp ಪಕ್ಷದ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು ಮತ್ತು ಹೆಮ್ಮೆಯ ಮಾರ್ಗದರ್ಶಕರಾದ ಜನಮನದ ಜನನಾಯಕ ಸನ್ಮಾನ್ಯ ಶ್ರೀ sunilhegade ಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಸುಭಾಷ್ ಬೋವಿವಡ್ಡರ್, ಅಧ್ಯಕ್ಷರು, bjp ಎಸ್ಸಿ ಮೋರ್ಚಾ, dandeli ತಾಲೂಕು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು, ಆಲೂರು. ಮಾನ್ಯ sunilhegadeಜಿಯವರಿಗೆ ರಾಜಕೀಯವಾಗಿ ಇನ್ನಷ್ಟು ಮತ್ತಷ್ಟು ಸ್ಥಾನಮಾನಗಳು ಸಿಗುವಂತಾಗಲಿ, ಭಗವಂತ ಆಯುರಾರೋಗ್ಯವನ್ನು ಸದಾ ಅನುಗ್ರಹಿಸಲೆಂದು ಶುಭವನ್ನು ಪ್ರಾರ್ಥಿಸಿದ್ದಾರೆ ಶ್ರೀ ಸುಭಾಷ್ ಬೋವಿವಡ್ಡರ್, ಅಧ್ಯಕ್ಷರು, bjp ಎಸ್ಸಿ ಮೋರ್ಚಾ, dandeli ತಾಲೂಕು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು, ಆಲೂರು.